ಅಲ್ಲ, ನಮ್ಮತ್ತಿ ಬಾಲ ಸುಟ್ಟಿರೋ ಬೆಕ್ಕಿನ ಥರ ಅಕ್ಕ ಅಡಿಕ ಓಡಾಡಕತ್ತಾಳ ಇವತ್ತು. ಮಗಳು ಬರ್ತಾಳಲ್ಲ ಅದಕ್ಕೆ. ಇವ ಮಗಳು ಬರ್ತಾಳ ಅಂತೇಳಿ ನನ್ನ ಉರ್ಸ್ಕೊಂಡ್ ತಿಂತಾಳೆ ಇವಾಗ. ಆಕೆ ಬೆಕ್ಕಿ ಬಂದ್ಬಿಡ್ತಾಳೆ ಬಿಡಾಡಿ. ನನ್ನ ಆದ್ನಿ ಆಕಿನ ಹಂಗೆ ಉರ್ಸ್ಕೊಂತಾಳ, ಈಕಿನ ಹಂಗೆ ಉರ್ಸ್ಕೊಂತಾಳ. ಮತ್ತಿ ಯಾಕ್ರಿ ಆ ಥರ ಹಂಗೆ ಓಡಾಡಕತ್ರಿ? ಬರ್ತಾಳ ಬಿಡ್ರಿ ನಿಮ್ಮ ಮಗಳು. ಮಂತಕನ ಬಂದಕ್ಕಿ ಏನ್ ಹಂಗ ವಾಪಸ್ ಓಡೇ ಬಿಡ್ತಾಳನ? ಮನೆಗೆ ತನಕ ಬಂದಕ್ಕಿ ಒಳಗೆ ಬರಕ್ ಗೊತ್ತಾಗಲ್ಲನ? ಬರ್ತಾಳ ಬಿಡ್ರಿ, ಹಂಗೆ ಯಾಕೆ ಓಡಾಡಕತ್ರಿ? ಯಾಕ್ಲೇ ಅಡಿಬಿಟ್ಟಿ, ಹೆಂಗೈತಿ ಮೈಗೆ? ಹಾಂ, ನನ್ನ ಮಗಳಿಗೆ ಮನೆತನ ಬಂದಕ್ಕಿಗೆ ಒಳಗೆ ಬರಕ ಗೊತ್ತಾಗುತ್ತಾ? ಗೊತ್ತಾಗಲ್ಲ ಅಂತ ಏನು ಏನು ನಾನು ಇಲ್ಲಿ ನಿಂತಿಲ್ಲ. ನನ್ನ ಮಗಳನ್ನ ಯಾವಾಗ ನೋಡ್ತೀನೋ ಏನು ಅಂತಂದು ನಾನಂತ ಕಾಯಕತ್ತೀನಿ ನೋಡು. ಇವ್ವ, ನನ್ನ ಮಗಳು ಬರ್ತೈತಿ. ಹೌದು, ಅಡಿಗೆ ಗಿಡಿಗೆ ಮಾಡಕ್ಕೆ ಇಟ್ಟೇನ ಏನಿಲ್ಲ ಇಲ್ಲ? ಅತ್ತೇರ, ನಿಮ್ಮ ಮಗಳು ಬರ್ಲಿ ಹೇಳ್ರಿ, ಆಮೇಲೆ ಅಡಿಗೆ ಮಾಡ್ತೀನಿ. ಅಲ್ಲ, ಹೋದ್ ಸತಿನೂ ಹಂಗೆ ಮಾಡಿ ಏಟಕ್ಕೊಂದು ಅಡಿಗೆ ವೇಸ್ಟ್ ಆತ್ರಿ. ನನಗೆ ಅದು ಬೇಡ ಇದು ಬೇಕು ಅಂತ ಹೇಳ್ತಾಳ್ರಿ. ನಿಮ್ಮ ಮಗಳು ಬಂದ್ಮೇಲೆ ಆಕೆಗೆ ಏನು ಬೇಕು ಅದನ್ನ ಮಾಡಿದ್ರೆ ಹಾಕ್ಬಿಡ್ರಿ. ಅದನ್ನು ಒಂಥರ ಚಲೋನ ಬಿಡು. ನನ್ನ ಮಗಳು ಬಂದ್ಮೇಲೆ ಆಕೆಗೆ ಏನು ಬೇಕಾ ಕೇಳಿ ಮಾಡಿದ್ರೆ ಆಗ್ತವ. ನೀನು ನನ್ನ ಮಗಳಿಗೆ ಬಿರಿಯಾನಿ ಅಂದ್ರೆ ಭಾಳ ಜೀವ. ಚಿಕನ್ ತರಿಸಿ ಇಟ್ಟೀನಿ ಆಗಲೇ ನಿಮ್ಮ ಅವನ್ ಕೂಡ ಮಾಡಿಬಿಡು ಅದನ್ನ. ಬಿರಿಯಾನಿನ ಮಾಡೋಗು, ಆಕೆ ಬಂದ್ಮೇಲೆ ಮತ್ತೆ ಏನನ್ ಬೇಕಂದ್ರೆ ಮಾಡಿದ್ರೆ ಆತು. ಹಾಂ, ಬಿರಿಯಾನಿ ಮಾಡ್ಬೇಕಾ ಅತ್ತೇರ? ಬಿರಿಯಾನಿ ಅಂದ್ರೆ ಎಷ್ಟು ಕೈ ಕೆಲಸ ಹಿಡಿತೈತ್ರಿ ಅತ್ತೇರ. ಬೇರೆ ಎಲ್ಲ ಮಾಡ್ತಿದ್ನಿ ರೀ. ಅಪರೂಪಕ್ಕ ನಾದ್ ನಿಮ್ಮ ಮನೆಗೆ ಬಂದಾಗ ಆಕಿಗೆ ಮಾಡಕ್ ಬೇಕಂಬುದು ಗೊತ್ತಾಗಲ್ಲ ನಿನಗೆ? ನೀನು ನಿನ್ ತವ್ರ ಮನೆಗೆ ಗೊತ್ತಿಲ್ಲ, ಹಿಂಗ ಮಾಡ್ತಾರನ? ಅತ್ತೀರ, ನಾವು ನನ್ನ ತವ್ರ ಮನೆಗೆ ಹೋದಾಗ ನಾನೇನು ಎದ ಬೇಕು ಅದ ಬೇಕಂತ ಕೇಳಲ್ರಿ. ಅವ್ರು ಏನು ಮಾಡಿರ್ತಾರೆ ಅದನ್ನ ತಿಂದು ಬರ್ತೀನಿ ರೀ. ನಿಮ್ಮ ಮಗಳಂಗ ನನ್ನ ನಮ್ಮ ಅತ್ತಿಗೆಮ್ಮವ್ರನ್ನ ಉರ್ಸ್ಕೊಂಡ್ ತಿನ್ನಲ್ರಿ. ಯಾಕ್ಲೇ ಅಡಿಬಿಟ್ಟಿ, ಬಡ ಬಡ ಮಾತಾಗ್ಯಾವಲ್ಲ? ನಿನ್ನೆ ಆಗಿದ್ದು ಸಾಕಾಗಿತ್ತು ಅನ್ಸುತ್ತ. ಮತ್ತೆ ನೋಡ, ನನ್ನ ಮಗನ ಮುಂದೆ ಇಲ್ಲದಿಲ್ಲ ಇಲ್ಲದೊಂದು ಇರೋದೊಂದು ಚಾಡಿ ಹೇಳ್ಬಿಡ್ತು ನೋಡ. ಹೋಗ್ ಹೋಗ್ ಅಡಿಗೆ ಮಾಡೋಗು. ಯವ್ವ ಯವ್ವ, ನನ್ನ ಕೂಸು ಬಂತು. ಬರ ಮಗಳ, ಬಾ ಬಾ ಬಾ. ಕೂಸಂತ ಕೂಸು ಅಲ್ಲ, ಮದುವೆ ಆಗಿ 2 ವರ್ಷ ಆಗೈತಿ, ಈಕಿ ಕೂಸಂತ. ಕೂಸಾಡಂಗಾದ್ರು ನಮ್ಮ ಅತ್ತಿಗೆ ಈಕಿ ಕೂಸ ಬಿಡು. ಯವ್ವ, ಹೆಂಗತಿ ಬೇ? ಆರಾಮದಿಲ್ಲ? ಏನು ಬೇವ ಇಷ್ಟೊಂದು ಸರಿಗಿಲ್ಲ? ಯವ್ವ ಗೀತಾ, ನಿಮ್ಮವ್ವ ಸರಿಗಿದಂಗೆ ಕಾಣ್ತಾಳ ನಿನಗೆ? ಹ್ಞೂ ರೀ ಅತ್ತೆ ಮಾರ, ನೋಡ್ರಿ ಎಷ್ಟು ಸರಿಗಳ ನಮ್ಮವ್ವ. ಆರಾಮದಿರಿ ಅತ್ತಿಗೆಮ್ಮ? ಹ್ಞೂ, ನೀವು ಆರಾಮದಿ ನೋಡಿ, ನೀನು ಆರಾಮದಿ? ಅಣ್ಣಾರು ಬಂದಿಲ್ಲ? ಹೌದಾ ಮಗಳ, ಬಂದಿಲ್ಲ ಅಳಿ ಅಂದ್ರೆ ನೀನು ಬೇಕೇ ಬಂದಿ? ಇಲ್ಲ ಬೇ, ಅವರ ಬಂದ ಬಿಟ್ಟು ಹೋದ್ರ ಆಫೀಸಿಗೆ, ಆಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದಾರೆ. ಹೌದಾನ? ಏನು ಮಾಡ್ತೇವ ನಿಮ್ಮ ಅತ್ತಿಗೆ ಕಾಟಕ್ಕ? ಮತ್ತೆ ಹಿಂಗಾಗಿ ನೋಡು, ನೀನು ಆರಾಮದಿಲ್ಲ, ನೀನು ಯಾಕ ಭಾಳ ಸರಿಯಲ್ಲ ಮಗಳ? ಯಾಕ ನಿಮ್ಮ ಅತ್ತಿ ಉರ್ಸ್ಕೊಂಡ್ ತಿಂತಾಳನ? ಅತ್ತೆರಂದ್ರೆ ಹಂಗಲ್ಲನ್ರಿ ಅತ್ತೆರ, ಉರ್ಸ್ಕೊಂಡ್ ತಿನ್ನಕಂತಾನ ಅತ್ತೆರ್ ಹುಟ್ಟಿರ್ತಾರ್ರಿ. ಮತ್ತೆ ಏನು ಮಾಡ್ತೀರಿ, ಅತ್ತೆರ ಚಾಳಿನ ಅದು. ಅವರು ಅವ್ರ ಬುದ್ಧಿ ಎಲ್ಲಿ ಬಿಡ್ತಾರೆ ಹೇಳ್ರಿ.
ಯಾಕ ಮಾತು ಭಾಳ ಭಾಳನ ಉದ್ದ ಉಂಟಾವು? ಇರ್ಲಿ ಇರ್ಲಿ, ನನ್ನ ಮಗಳು ಬಂದಾಳ, ಅದಕ್ಕೆ ಸುಮ್ಮನೆ ಬಿಟ್ಟೀನಿ. ಆಮೇಲೆ ಐತ್ ನಿನಗೆ. ಹೋಗ್ ಹೋಗ್ ಬಡನ ಅಡಿಗೆ ಮಾಡೋಗ್, ಬಿರಿಯಾನಿ ಮಾಡು. ಮತ್ತೆ ಮಗಳ ನಿನಗೇನೇನು ಬೇಕಾವ ಹೇಳು ಬಡನ, ಅಡಿಗೆ ಮಾಡಿಸ್ತೀನಿ. ಈಗ ಒಂದಿಷ್ಟು ತಲೆ ಇಷ್ಟು ಕೊಡ್ತಾಳ. ಯವ್ವ, ಇವತ್ತು ನನ್ನ ಕತೆ ಮುಗೀತಿ. ಏನಂದಿ? ಏನಿಲ್ರಿ ಅತ್ತರ. ಹೇಳವಂಗೀತ, ಏನೇನು ಬೇಕು ಹೇಳು, ಮಾಡ್ಕೊಡ್ತೀನಿ. ಯವ್ವ ಬಿರಿಯಾನಿ ಮಾಡ್ಸಕತ್ತಿ? ವಾ ಯವ್ವ, ಎಷ್ಟು ದಿನ ಆತ್ ನಾವು ತನ್ಬೆ ಬಿರಿಯಾನಿ ತಿಂದು. ಅತ್ತಿಗೆಮ್ಮ ಭಾಳ ಚಲೋ ಮಾಡ್ತಾರೆ ನೀವಂತೂ. ಬಿರಿಯಾನಿ ಮಾಡ್ರಿ, ಬಿರಿಯಾನಿ ಮಾಡ್ರಿ. ಆಮೇಲೆ ಇದು ಪಾಯಸ ಮಾಡ್ರಿ ಅತ್ತಿಗೆಮ್ಮ. ನಿಮ್ಮ ಕೈಯಿಂದ ಪಾಯಸ ಕುಡ್ದು ಎಷ್ಟು ದಿನ ಆತ್ರಿ. ಇಷ್ಟು ಮಾಡ್ರಿ ಸದ್ಯಕ್ಕೆ. ಮತ್ತೆ ಏನೇನು ಬೇಕಂದ್ರೆ ಹೇಳ್ತೀನಿ. ಹಾಂ, ಬಿರಿಯಾನಿ ಮಾಡಕ ನಾನು ಹೆಂಗೆ ಮಾಡ್ಲಪ್ಪ ಅನ್ಕೊಂಡಿನಿ. ಈಗ ನೋಡಿದ್ರೆ ಬಿರಿಯಾನಿ ಪಾಯಸ ಮಾಡ್ಬೇಕಂತ. ಅಯ್ಯ ದೇವ್ರೆ, ಇನ್ನು ಮತ್ತೆ ಬೇರೆ ಹೇಳ್ತಾಳಂತ. ಇನ್ನು ಆಯ್ತು ಬಿಡು, ನಿನ್ನ ನನ್ನ ಕತೆ ಮುಗೀತಿ ಇವತ್ತು. ಸಾಕು, ಮೀನಮೇಷ ಅನ್ಸಿದ್ದು ಹೋಗು, ಅಡಿಗೆ ಮಾಡೋಗಿ ಬಡನ. ಹೋಗಿ ಜಲ್ದಿ ಮಾಡೋಗಿ ಈಗ, ಇನ್ನೇನು ಮತ್ತೆ ಮಧ್ಯಾಹ್ನ ಹೋಗುತ್ತೆ, ಹಳೆ ಅಂದ್ರೆ ಬರ್ತಾರ. ಬಡ ಬಡ ಮಾಡೋಗು. ಆಯ್ತು ರೀ ಅತ್ತಾರ, ಮಾಡ್ತೀನಿ. ನಿಮ್ಮತ್ತಿ ಚಮ್ತಲ್ಲವ. ಹ್ಞೂ ಹ್ಞೂ ಬಾ ಮಾಡ್ತಾ ಬಾ, ನಮ್ಮ ಹತ್ರಕ್ಕೆ ಕುಂದ್ರಂಬ ಬರವ. ಏನನ್ನ ಸೊಪ್ಪು ತಿನ್ನಂತಿ ಬಾ. ನಮ್ಮ ಅತ್ತಿ ಒಂದು ಈಗ ನಮ್ಮ ನಾಲ್ಕು ಬಂದ್ಬಿಟ್ರಂತೂ ಅದು ಮಾಡಿ ಇದು ಮಾಡಿ ಅಂತಂದು ನನ್ನ ಜೀವ ತಿಂದು ಬಿಡ್ತಾಳ. ಅಲ್ಲ, ಬಿರಿಯಾನಿ ಮಾಡು ಪಾಯಸ ಮಾಡು ಅಂತ ಹೇಳಿದ್ಲು. ಈಗ ನೋಡಿದ್ರೆ ಚುಮ್ಮರಿ ಮಾಡು ಆಮೇಲೆ ಅದು ಮಾಡು ಅಂತ ಹೇಳ್ತಾಳ. ಎರಡೆರಡು ತಿನ್ನಕ ಅಕ್ಕಿದೇನು ಹೊಟ್ಟೈತೆ ಏನು ಕಟ್ಟೈತೆ? ಅಯ್ಯೋ ದೇವ್ರೆ, ಯವ್ವ ಮಾಡಕ ಸಾಕಾಗೋತು. ಎಲ್ಲ ಅಡುಗೆ ಆತು, ಬಿರಿಯಾನಿನ ಆತು, ಪಾಯಸನ ಆತು, ಚುಮ್ಮರಿನ ಆತು. ಏನನ ತಿನ್ನವಲ್ರಕ್ಕ, ಏನನ ಬಿಡವಲ್ರಕ್ಕ. ಯವ್ವ ನನಗಂತೂ ಸಾಕಾಗೋತು ಅಡುಗೆ ಮಾಡತ್ತಿಗೆ. ಇವು ಒಂದಿಷ್ಟು ಮೊಸರದವು ತಿಕ್ಕಿ ಇಟ್ಬಿಟ್ನೆ. ಇನ್ನೊಂದು ಸ್ವಲ್ಪ ಇವದವು ತೊಳೆದಿಟ್ರೆ ನಂದಂತೂ ದಗದ ಬಗಿರ್ತೈತಿ. ಈಗ ಮತ್ತೆ ಉಣಕ್ ಕುಂದ್ರತಾರ, ಮತ್ತೆ ಉಣಕ್ ನೀಡ್ಬೇಕು ಬೇರೆ. ಏನ ಅಡಿಗೆಲ್ಲ ಆತನ? ಏಟತ್ತು ಏನಿಲ್ಲ, ಚುಮ್ಮರಿ ಮಾಡಿ ಕೊಡೋಲ್ಲ ಅವಾಗ ಇನ್ನ ಮಾಡಿಲ್ಲ. ಮತ್ತೆ ಮಾಡಿಟ್ಟಿನಲ್ರಿ ಅಲ್ಲಿ ಎಲ್ಲ ಆತ್ರೆ ಆಗ್ಲೇ. ಬಿರಿಯಾನಿ ಮಾಡೀನಿ, ಪಾಯಸನ ಮಾಡೀನಿ, ಚುಮ್ಮರಿನ ಮಾಡೀನಿ ನೋಡ್ರಿ, ಎಲ್ಲ ಮುಗೀತಿ. ಮಾಡಿ ಏನ್ ಪೂಜೆ ಮಾಡಕ್ ಇಟ್ಟಿದ್ದೇನ? ತಂದು ಕೊಡ್ಬೇಕಿಲ್ಲ ನನ್ನ ಮಗಳಿಗೆ? ತಿಂತಿತ್ತು ಬಿರಿಯಾನಿ ಅದೆಲ್ಲ ಮಾಡತನ ಹಂಗ ಇಟ್ಟಿದ್ದೇನ? ನನಗೇನ ಒದ್ರಿ ಹೇಳ್ಬೇಕ? ಅತ್ತೇರ 2-3 ಸಲ ಒದ್ರಿದ್ನಿ ರೀ, ನಿಮಗೆ ಕೇಳಿಸ್ತಿಲ್ಲ ಅನ್ಸತ್ರಿ. ಮಗಳು ಕೂಡ ಜೋರ್ ಜೋರಾಗಿ ಏನೋ ಚಾಡಿ ಮಾತಾಡ್ತಿದ್ರಿ, ನಾನು ಒದ್ರಿದ್ ನಿಮಗೆ ಕೇಳಿಸ್ತದಿ. ಹ್ಞೂನವ, ನಮಗ್ ಮಾಡಕ್ಕೇನು ಬೇರೆ ಕೆಲ್ಸ ಇಲ್ಲ ನೋಡು, ನಿಂದ ಚಾಡಿ ಮಾತಾಡ್ತಿರ್ತೀವಿ. ಆಯ್ತಾಯ್ತು, ತಾಂಬ ಚುಮ್ಮರಿ ನನ್ನ ಮಗಳಿಗೆ ಕೊಡ್ತೀನಿ. ಅತ್ತೇರ ಊಟ ಮಾಡೋ ಟೈಮ್ ಆಗ್ಬಿಟ್ಟತ್ರಿ, ಮತ್ತೆ ಏನ ತಿಂತಾರ? ಯವ್ವ ಚುಮ್ಮರಿ ಮಾಡಿಸ್ ನಂದಿನ ತಂದಿಲ್ಲಲ್ಲ ಬೇ. ಮಾಡ ಅತ್ತಿಗೆಮ್ಮ, ಅತ್ತಿಗೆಮ್ಮ ಮಾಡಿರೇನ? ಹ್ಞೂ ಚುಮ್ಮರಿ ಮಾಡೀನಿ, ಬಿರಿಯಾನಿ ಪಾಯಸ ಎಲ್ಲ ಆಗೈತಿ. ಅಲ್ಲ ಊಟ ಮಾಡೋ ಟೈಮ್ ಆಗಿತ್ತು, ಮತ್ತೆ ಊಟ ಮಾಡಿಬಿಡಕ್ಕಿಲ್ಲ. ಚುಮ್ಮರಿ ಏನು ಒತ್ತು ತಿನ್ನಕ್ಕೆ ಬರ್ತಿತ್ತು. ಹೌದ್ರಿ, ಆದ್ರ ಅತ್ತಿಗೆಮ್ಮ ಭಾಳ ಹೊಟ್ಟೆ ಹಸ್ದತ್ರಿ. ಇನ್ನು ಇವ್ರು ಬೇರೆ ಬಂದಿಲ್ಲ, ಇವ್ರು ಬರತ್ತಲ್ಲ ಮತ್ತೆ ಇವಾಗ ಊಟ ಹೆಂಗ್ ಮಾಡ್ರಿ? ಒಂದು ಚುಮ್ಮರಿ ಕೊಡ್ರಿ, ಇವ್ರು ಬಂದ್ಮೇಲೆ ಊಟ ಮಾಡ್ತೀವಿ ಆಮೇಲೆ. ಹ್ಞೂ ಹ್ಞೂ ತಗೋ ಮಗಳ ಚುಮ್ಮರಿ ತಿನ್ನು. ಇನ್ನು ನಿಮ್ಮ ಅಪ್ಪನೂ ಬಂದಿಲ್ಲ, ನಿಮ್ಮ ಅಣ್ಣನೂ ಬಂದಿಲ್ಲ, ಫೋನ್ ಮಾಡಿ ನೀ ಬರ್ತನಂದರ ಹೋಸ್ರು ಒಮ್ಮೆ ಕವಣ ಕುಂದ್ರಂಬ್ರಿ. ಆಯ್ತು ತಗೋರಿ ತರ, ಹೆಂಗನ ಮಾಡ್ರಿ.
ಅಡುಗೆ ಮಾತ್ರ ಭಾರಿ ಆಗೈತೆ ನೋಡವ ಸೊಸಿ. ಬಿರಿಯಾನಿ ಅಂತೂ ಹೊಟ್ಟಿ ಎರಡು ಹೊಟ್ಟೆ ಆತು ನೋಡು ಹಸುಕೊಂಬಂದಿದ್ದೊಂದು. ಅಡಿಗೆ ಭಾರಿ ಆಗೈತೆ ನೋಡ್ರಿ, ಮಸ್ತ್ ಆಗೈತಿ. ಅಲ್ಲ, ಈ ನಿಮ್ಮ ನಾದಿಗೆ ಹೇಳ್ಕೊಡ್ರಿ ಯಾಕಾರ, ಅಡಿಗೆ ಎಷ್ಟು ಚಂದ ಮಾಡಿರಿ ನೀವು.
ಯಾಕ್ರಿ, ನಾನೇನು ಮಾಡ್ತಿಲ್ಲ ಅಡಿಗೆ? ಹಾಂ, ಬಂದ್ಬಿಟ್ರಿ ಇವರು. ಹಾಂ, ಬಾರಿ. ಹಾಂ, ಮತ್ತೇನು ದಿನ ಇನ್ನು ನಮ್ಮ ಅತ್ತಿಗೆ ಮಾಡಿದ್ದ ತಿಂದ್ರೇನ ನೀವು? ಏನು ಅಪರೂಪಕ್ಕೆ ನಾವು ಬನ್ನಿ ಅಂತ ಮಾಡ್ಯಾರ, ಅಷ್ಟಕ್ಕೂ ಏನು ಭಾರಿಗೆ ತಂಗಿ ಅಂತ ಹೇಳಕತ್ಬಿಟ್ರಿ. ದಿನ ನಾನು ಮಾಡಿ ಹಾಕದ ನೀವು ತಿನ್ನೋದು. ಅಯ್ಯ, ನಾಳೆ ಅಂದ್ರೆ ಹಿಂಗೆ ಹೇಳಕತ್ರಿ. ಆಕಿ ನೀವು ಬಂದಿರಂತೇಳಿ ಇಷ್ಟು ರುಚಿಯಾಗಿ ಮಾಡ್ಯಾಳ. ದಿನ ಏನು ಹಿಂಗೇನು ಮಾಡಂಗಿಲ್ರಿ. ಆಕಿ ಅಡುಗೆ ನೀವು ತಿಂದ್ರಪ್ಪ ಅಂದ್ರೆ ದಿನ ಮತ್ತು ನೀವು 2 ದಿನ ಇರಂಗಿಲ್ಲ, ಈ ಮಾತು ಹೇಳಂಗಿಲ್ಲ ನೋಡ್ರಿ. ಏನ ಅಪರೂಪಕ್ಕೆ ನೀವು ಬಂದ್ರಿ, ಅದು ನಾನು ಹೇಳಿನಂತ ಮಾಡ್ಯಾಳ, ನಾನು ಸಹಾಯ ಮಾಡೀನ್ರಿ. ಅದು ಯಾವಾಗ ಸಹಾಯ ಮಾಡಿದ್ರಿ ನಮ್ಮ ಅತ್ತಿಗೆ ಕೊಚ್ಕೊಳ್ಳೋದು ಮಾತ್ರ ಬಿಡಂಗಿಲ್ಲ. ಇರ್ಲಿ ಬಿಡು, ಇನ್ನೇನು ಮಾಡಕತ್ತತ್ತಿ? ಮನೆಯಾಗ ಮಂದಿ ಬಂದಾರ, ಏನು ಮಾತಾಡಂಗಿಲ್ಲ.
ಸಾಕು ಸಾಕು ಆತು, ಊಟ ಮಾಡ್ರಿ. ಹಾಂ, ಅಡಿಗೆ ಮಸ್ತ್ ಆಗೈತಿ. ಅಡಿಗೆ ಮುಂದೆ ಇಟ್ಕೊಂಡು ಮಾತಾಡ್ತಿರಲ್ಲ, ಫಸ್ಟು ಊಟ ಆಮೇಲೆ ಮಾತು. ಉಣ್ರಿ ಉಣ್ರಿ ಹಳೆ ಅಂದ್ರೆ ಉಣ್ರಿ, ರುಚಿ ಮಾಡ್ಯಾವ. ಮಸ್ತ್ ಮಾಡಿ ಅಡಿಗೆ.